ಒಂದು ಲೆಟರ್ ಹೆಡ್ ಸರ್ವಿಸ್ ಇರಬೇಕಲ್ಲ, ಆದೇಶ ಪ್ರತಿ ಇರಬೇಕಲ್ಲ. ಆದೇಶ ಪ್ರತಿ ಇದ್ರೆ ರಿಜಿಸ್ಟರ್ಡ್ ಇರಬೇಕಲ್ಲ.
ಸರ್, ಈ ವಿಚಾರ ಎಸ್ ಸರ್,
ಈಗ ಒಂದು ನಿಮಿಷ ಸರ್, ಮುಗಿಸ್ಬಿಡ್ತೀನಿ. ನಿಮ್ಮ ಈಗ ಅಶೋಕ್ ಪಾಟೀಲ್ ಅವ್ರು ಯಾಕೆ ಹೋಗಿಲ್ಲ? ಅವರೇ ತಾನೇ ಮೂಲ ಅರ್ಜಿದಾರರು.
ಅರ್ಜಿ
ಅವ್ರು ಹೇಳಿದ್ದಾರೆ ಕೋರ್ಟಿಗೆ.
ಇಲ್ಲ, ಒಂದು ನಿಮಿಷ ಆಯ್ತು, ಅವ್ರು ಹೋಗಿಲ್ಲ ಅಂದ್ರೆ ಅಲ್ಲೇ ಸಬ್ಮಿಟ್ ಮಾಡ್ಬೋದೇ ಇಲ್ಲ? Why are BJP leaders going?
ಮತ್ತೆ ಈಗ
ಇಲ್ಲ, are they party to it? Are they party to it?
ಮತ್ತೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಯಾಕೆ ಅವಕಾಶ ಕೊಡ್ತು ಅಂತ ಈಗ
ಅವ್ರು ರೆಪ್ರೆಸೆಂಟೇಟಿವ್ ಕೊಟ್ಟಿದ್ರೆ ಅವ್ರಿಗೆ ಹೆಂಗೆ ಗೊತ್ತಿರ್ತದ್ರಿ ಅವ್ರು ಯಾರಿಗೆ ಕಳಿಸ್ತಾರೆ? ಈಗ ಈಗ ಬಂದ್ಮೇಲೆ ಅಲ್ಲ ಗೊತ್ತಾಗೋದು. ನಾವೆಲ್ಲೂ ಕೇಳಿಲ್ಲ ಯಾರ್ಯಾರು ಬರ್ತಾ ಇದ್ದಾರೆ, ಅವ್ರದ್ದೆಲ್ಲ ಹಿನ್ನೆಲೆ ಬಯೋಡೇಟಾ ಕೊಡಿ ಅಂತ. ಇವರು ಶಾಂತಿ ಸಭೆಗೆ ಬಂದಿದ್ರು, ಏನ್ ಶಾಂತಿ ಭಗ್ನ ಸಭೆಗೆ ಬಂದಿದ್ರು ಇವರು? ಅಲ್ಲಿ ಯಾರು ಏನಂದಿದ್ರು? ಏನು ಯಾರು ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಮೊನ್ನೆ ಎಲ್ಲ ಒಂದ್ ಕಡೆ ಯಾವುದೋ ಮನೇಲಿ ಜೂಜಾಗಿಸಿದ್ರೆ ಅದಕ್ಕೂ ನನಗೆ ಹೇಳ್ತಾ ಇದ್ದಾರೆ. ಅಲ್ಲಿ ಯಾವನೋ ಅಲ್ಲಿ ಬೇರೆ ಕಡೆ ಇಲ್ಲಿ ಶಾಂತಿ ಸಭೆಯಲ್ಲಿ ನಾವು ಇರಲಿಲ್ಲ ಅಂದ್ರೂ ನಮ್ಮದೇ ಹೇಳ್ತಾ ಇದ್ದಾರೆ. ಈಗ ಅಸ್ಸಾಂ ಚೀಫ್ ಮಿನಿಸ್ಟರಿಂದ ಹಿಡ್ಕೊಂಡು, ಮೋಹನ್ ಭಾಗವತಿಂದ ಹಿಡ್ಕೊಂಡು, ನಾರಾ ಲೋಕೇಶ್ ಅವರಿಂದ ಹಿಡ್ಕೊಂಡು, RSS BJPಯಿಂದ ಹಿಡ್ಕೊಂಡು ನನ್ನ ಹೆಸರು ಹೇಳಿಲ್ಲ ಅಂದರೆ ನನ್ಗನ್ಸುತ್ತೆ ಅವರಿಗೆ ಜೀರ್ಣ ಆಗಲ್ಲ ಅಂತ.
ಸರ್, ಈಗ
ಸರ್, ಈಗ
ಅದಕ್ಕೆ ನಿಮ್ಗೆ ಟಾರ್ಗೆಟ್
ತಾಲೂಕು
ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಮತ್ತೆ ಮುನ್ನೆಲೆಗೆ ಬರ್ತಾ ಇರುವಂಥದ್ದು ಸರ್.
ಮಾಡ್ತಾ ಇದ್ದಾರೆ ಅಂತ.
ನವೆಂಬರ್ ಬರ್ತಾ ಇದೆ ಅಲ್ಲ
ಅದೇ ಸರ್, ಕ್ರಾಂತಿ
ಅಲ್ಲ, ನವೆಂಬರ್
ಯಾಕಾಯ್ತು
ಆಗ್ತಾ ಇದೆ.
ಬರ್ತಾ
ಸರ್, ಏನಾರು ಆಗುತ್ತಾ?
ನೋಡ್ರಿ,
ಅಲ್ಲ ಸರ್, ಅಲ್ಲ ನವೆಂಬರ್ ಬರ್ತಾ ಇದೆ, ಕ್ರಾಂತಿ ಏನು ಅಂತ.
ಅದೇ ಕೇಳ್ತಾ ಇರೋದು. ಅಕ್ಟೋಬರ್ ಆದ್ಮೇಲೆ ನವೆಂಬರೇ ಬರುತ್ತೆ.
ಕ್ರಾಂತಿ ಗೊತ್ತಿಲ್ಲ ಸರ್, ನವೆಂಬರ್.
ಕ್ರಾಂತಿ ಎಲ್ಲಿದೆ ನನ್ಗೆ ಗೊತ್ತಿಲ್ಲ, ನೀವೇ ಹೇಳ್ತಾ ಇರೋದು.
ಅಲ್ಲ, ಏನಾಗುತ್ತೆ?
ಅಲ್ಲ, ಅದು ಜನವರಿ ಸಂಕ್ರಾಂತಿ ಬರುತ್ತೆ ಸರ್, ನವೆಂಬರ್.
ಅದೇ ಹೇಳ್ತಾ ಇರೋದು ಸರ್. ಈಗ ನಾವೇ ನಮಗೆ ಒಂದು ಕ್ಯಾಲೆಂಡರನ್ನು ವಿಧಿಸ್ಕೊಂಡಿದ್ದೀವಿ. ಆ ಕ್ಯಾಲೆಂಡರ್ ಪ್ರಕಾರ ನವೆಂಬರ್ ಬರ್ತಾ ಇದೆ, ಕ್ರಾಂತಿ ಬರ್ತಾ ಇದೆ ಅಂತ ನಾವೆಂದೂ ಹೇಳಿಲ್ಲ, ನೀವೇ ಹೇಳ್ತಾ ಇರೋದು.
ನಿಮ್ಮ ಸೀನಿಯರ್ ಲೀಡರ್ಸ್
ಕ್ರಾಂತಿ
ಅಲ್ಲ ಸರ್,
ಅಲ್ಲ, ಈಗ
ಇಲ್ಲೇ ಇಲ್ಲ.
ಹೇಳಿದ್ದಾರೆ ಸರ್,
ಮತ್ತೆ
ನಿಮ್ಮ
ಸೀನಿಯರ್
ಈಗ
ಶಾಸಕರೇ ಹೇಳಿದ್ರು
ನಿಮ್ಮ ಸೀನಿಯರ್ ಲೀಡರ್ಸ್ಗಳು
ಲೀಡರ್ಸ್ ಹೇಳಿದ್ದಾರೆ ಸರ್,
ಸರ್.
ಹೇಳ್ತಾರೆ,
ಅಲ್ಲ ಸರ್, ಮತ್ತೆ ಈಗ ದಲಿತ
ನವೆಂಬರ್
CM ಎಲ್ಲಿ
CM ಮುನ್ನೆಲೆಗೆ ಬರ್ತಾ ಇದೆ.
ಅಲ್ಲ, CM ಅವ್ರು ಹೇಳಿದ್ದಾರೆ
ಹೇಳಿದ್ದಾರೆ ಕ್ರಾಂತಿ ಇದೆ ಅಂತ?
ಅಲ್ಲ, ಸೀನಿಯರ್ ಲೀಡರ್ಗಳು ಹೇಳ್ತಾ ಇದ್ದಾರೆ ಸರ್.
ಸರ್, ಆಲ್ರೆಡಿ ನಾನು ಇಲ್ಲ ನಾವು
ಯಾರು
ರಾಜಣ್ಣವ್ರು ಹೇಳಿದ್ರು ಸರ್, ಅವಾಗ ಹೇಳ್ಕೊತಂದ್ರು ಅವರು.
ಏ ಬಾ.
ಅಲ್ಲ, ನಿಮ್ಮ ಕ್ಯಾಬಿನೆಟ್ ಕಲೀಗ್ಸ್ ಹೇಳ್ತಿದ್ದಾರೆ ಸರ್.
ಒಬ್ರಿಬ್ರು ಹೇಳ್ತಾರೆ. ಈಗ ನಾನು ಹೇಳ್ತೀನಿ, ಏನೋ ಒಂದು ಹೇಳ್ತೀನಿ, ಅದು ನಿಮ್ಗೆ ಸರಿ ಅನಿಸ್ರೆ ನೀವು ಓಡಿಸ್ತೀರಿ.
ಸರ್ ಹೋಗ್ಲಿ, ಯತೀಂದ್ರ ಅವ್ರು ಹೇಳಿದ್ರ ಬಗ್ಗೆ ಏನ್ ಹೇಳ್ತೀರಿ
ಅಲ್ಲ, ಸೀರಿಯಸ್ಲಿ ಸರ್, ನಿಮ್ಮ ಮಾತು.
ಸರ್? ಅಲ್ಲ, ಯತೀಂದ್ರ ಅವ್ರು ಹೇಳಿದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಏನಂತ
CM ಅವರು ಅಧಿಕಾರದ ಕೊನೆಯ ಇದರಲ್ಲಿದ್ದಾರೆ ಅಂತ ಓಪನ್
ಉತ್ತರಾಧಿಕಾರಿ ಏನು?
ಇಲ್ಲ ನೋಡಿ, ಅದು see that is his personal matter.
ಸ್ಪೀಚ್ ಅಲ್ಲಿ ಹೇಳಿದ್ದಾರೆ ಅವರು. ಉತ್ತರಾಧಿಕಾರಿ ಬಗ್ಗೆ ಮಾತಾಡಿದ್ದಾರೆ.
ಈಗ that is his own personal matter. ಈಗ ನೆಕ್ಸ್ಟ್ ನೀವು ಕೇಳ್ತೀರ ನನಗೆ, ಮುಂದೆ ಖರ್ಗೆ ಸಾಹೇಬ್ರು ನಿಲ್ತಾರೋ ಇಲ್ವೋ ಎಲೆಕ್ಷನ್?
ಇಲ್ಲ ಸರ್, ಒಬ್ಬ ರಾಜಕಾರಣಿ ಬಹಿರಂಗವಾಗಿ ಮಾತಾಡಿದ್ದಾರೆ, ಪರ್ಸನಲ್ ವಿಚಾರ ಬಹಿರಂಗವಾಗಿ ಮಾತಾಡಿದ್ದಾರೆ.
ಇಲ್ಲ, ನಾನು ಬಹಿರಂಗ ಅಲ್ಲ, ಪರ್ಸನಲ್ ವಿಚಾರ ಅಂದರೆ ಸಿದ್ದರಾಮಯ್ಯ ಸಾಹೇಬರು ಮುಂದೆ ಎಲೆಕ್ಷನ್ ನಿಲ್ತಾರೋ ಇಲ್ವೋ ಅದೆಲ್ಲ ಅವ್ರಿಗೆ ಬಿಟ್ಟಿರೋದಲ್ಲ. ಆಮೇಲೆ ಅವರು ಬಿಸೈಡ್ಸ್ ಬೀಯಿಂಗ್ ಎನ್ MLC, ಅವರು ಸಿದ್ದರಾಮಯ್ಯ ಅವ್ರ ಮಗನೂ ಕೂಡ ಹೌದು. ಸೊ ಅವ್ರು ಏನಾದರೂ ಈಗ ಖರ್ಗೆ ಸಾಹೇಬ್ರು ಮುಂದಿನ ಚುನಾವಣೆ ನಿಲ್ತಾರ ಲೋಕಸಭಾದ್ದು ಅಥವಾ ಬೇರೆ ಏನಾದರೂ ತಗೊಳ್ತಾರ, ಅದೆಲ್ಲ ಅವ್ರವ್ರ ನಿರ್ಧಾರಗಳಲ್ಲ.
ಅಲ್ಲ, ಈಗಲೂ ಇನ್ನೂ CM ಇದ್ದಾರೆ, ಈ ಸಂದರ್ಭದಲ್ಲಿ ಅವರೇ ಈ ತರದ ಹೇಳಿಕೆ ಕೊಟ್ಟಿದಾರಲ್ಲ ಅಂತ.
ನಾನು ಹೇಳಿಲ್ಲ, ನಾನು ಒಂದು ಮನವಿ ಮಾಡ್ಕೊಂಡಿದ್ದೀನಿ, ಒಂದೆರಡು ದಿನ ಕ್ಯಾಮ್ರಾ ಆಫ್ ಮಾಡಿ ಎಲ್ಲ ಸರಿ ಹೋಗ್ತದೆ.
ಸರ್, ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಯಾವಾಗ ಬರ್ತದೆ?
ಅಲ್ಲ ಸರ್,
We are working on it. Delimit ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ. ಕೆಲವು ಹಳ್ಳಿಗಳನ್ನು ಈಗ ಮೇಲ್ದರ್ಜೆ ಹೋಗಿದೆ. ಏನೋ ಪಟ್ಟಣ ಪಂಚಾಯತ್ ಇರ್ಬೋದು, ನಗರ ಪಂಚಾಯತ್ ಇರ್ಬೋದು, ನಗರಸಭೆಗೂ ಕೂಡ ಕೆಲವು ಚೇಂಜ್ ನಾವು ಬಿಟ್ಕೊಟ್ಟಿರೋದ್ರಿಂದ ಅದು ಒಂದು 11 ಕಡೆ ಡಿಲಿಮಿಟೇಷನ್ ನಡೀತಾ ಇದೆ. ಅದು ಪ್ರಕ್ರಿಯೆ ಮುಗಿದ ತಕ್ಷಣ we are ready.
Sir, ಗ್ರಾಮ ಪಂಚಾಯತ್ ಸದಸ್ಯರ ಗೊಂದಲ ಆಗ್ತಿದೆ ಸರ್, ಅವಧಿ ಯಾವಾಗ ಮುಗಿಯುತ್ತೆ ಅಂತ.
ಮತ್ತೆ ಈ ಗ್ರಾಮ ಪಂಚಾಯತ್ಗಳು
ಅದೇ ನೋಡಿ, ಗ್ರಾಮ ಪಂಚಾಯತ್ ಏನು ಅವಧಿ ಏನು, ಅದೆಲ್ಲ ಅವ್ರ ಎಲೆಕ್ಷನ್ ಯಾವಾಗ ಆಗುತ್ತೆ ಅದ್ರ ಪ್ರಕಾರ ಟರ್ಮ್ ಪ್ರಕಾರನೇ ಇರುತ್ತೆ.
ನಿಮ್ಮ ಇಲಾಖೆಯಲ್ಲಿ ಯಾವಾಗ ಆಗ್ಬೋದು ಅಂತ?
ಇಲ್ಲ ಇಲ್ಲ, there is ಅದಕ್ಕೆ it is laid down by the constitution. ನಾನು ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ನೀವು ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಮೊನ್ನೆ ಪರಮೇಶ್ವರ್ ಅವರು ಒಂದು ಹೇಳಿಕೆ ಕೊಟ್ಟರು, ಮತ್ತೆ ರಾಜ್ಯದಲ್ಲಿ ಖರ್ಗೆ ಅವರು ಮತ್ತೆ CM ಆಗ್ಬಹುದು ಅಂತಂತ, ದಲಿತ CM ಅನ್ನೋದು ಆಗ್ಬಹುದು ಮತ್ತೆ ಅಂತ ಒಂದು ಮಿಡಲ್ಲಿ ಕೊಟ್ಟರು.
ಮತ್ತೆ ಎರಡು ಸೇಮ್ ಆಗ್ತಾವ ಸರ್.
ನೋಡಿ, ಎಲ್ಲ ಸಮಾಜದ ಮುಖಂಡರು ಕೂಡ ಅವ್ರವ್ರ ಸಮಾಜದವರು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ. There is nothing wrong with it.
ಅಲ್ಲ
But ನಾನು ಬಂದು ನಿಮ್ಮ ಮುಂದೆ ಹೇಳಿದ್ರೆ ಪ್ರಯೋಜನ ಇಲ್ಲ.
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಏನಾದ್ರು ಇದೆಯಾ
ಅಲ್ಲ, ಮತ್ತೆ ಈಗ ಮುನ್ನೆಲೆ
ಸರ್,
ಸರ್
ಬರ್ತಾ ಇದೆ ಅಂತ.
ಸಚಿವ ಸಂಪುಟ ವಿಸ್ತರಣೆ ಏನಾದ್ರೂ ಆಗುತ್ತಾ?
ನವೆಂಬರ್ನಲ್ಲಿ?
ನಾನು ಹೇಳ್ತಾ ಇದ್ದೀನಲ್ಲ, ಗೊತ್ತಿರೋದೇ ನಾಲ್ಕೈದು ಜನ. ನೀವು ಆ ನಾಲ್ಕೈದು ಜನ ಬಿಟ್ಟು ಇನ್ನೆಲ್ಲರಿಗೂ ಕೇಳಬೇಕು.
ಅಲ್ಲ, ಏನಾದರೂ ಚೇಂಜಸ್ ಆದರೆ ಇದು
ಅಲ್ಲ, ನಿಮಗೆ ಗೊತ್ತಿರುತ್ತೆ ಸರ್.
ನನಗೆ ಗೊತ್ತಿಲ್ಲ, ನಾನು ಆ ನಾಲ್ಕೈದು ಜನದಲ್ಲಿ ಇಲ್ಲ.
ಅಲ್ಲ
ಸರ್, ಈ ಗ್ರಾಮ ಪಂಚಾಯತಿ TP ZP ಒಮ್ಮೆ ನಡೆಸ್ಬೋದು, ಮತ್ತೆ ಎರಡು ಟರ್ಮ್ ಒಮ್ಮೆ ಮುಗಿಲಿಕ್ಕೆ ಬರ್ತದೆ ಸರ್.
ಸರ್, ಏನಾದರೂ ಚೇಂಜಸ್ ಆದರೆ.
ಹೆಂಗೆ
ಇಲ್ಲ, ಹಂಗೇನಾದ್ರೂ ಇದ್ರೆ ಪ್ರಯತ್ನ ಮಾಡ್ಬೋದು.
ಒಮ್ಮೆ ಒಮ್ಮೆ ನಡೆಸ್ಬೋದು
ಬಟ್ ಇಲ್ಲ, ಅಕಸ್ಮಾತ್ ಅದು ಆ ಅವಧಿ ಏನಾದರೂ ಕನ್ವರ್ಜ್ ಆಗ್ತಾ ಇದ್ರೆ ಪ್ರಯತ್ನ ಮಾಡ್ಬೋದು. ಬಟ್ ಜನರಲಿ ಏನಾಗ್ತದೆ, ಯಾರೋ ಒಬ್ರು ಗ್ರಾಮ ಪಂಚಾಯತ್ನಲ್ಲಿ ಕೋರ್ಟಿಗೆ ಹೋಗಿರ್ತಾರೆ, ಕ್ಯಾಟಗರಿ ಕೋರ್ಟಿಗೆ ಹೋಗಿರ್ತಾರೆ, ವಿಳಂಬ ಆಗಿರ್ತದೆ. ಸೊ ಸ್ವಲ್ಪ ಕಷ್ಟ ಆಗುತ್ತೆ.
ಸರ್, ಈಗ ಲಾಜಿಕ್ ಎಂಡ್ ಹೆಂಗೆ ಸರ್ RSS ಪಥಸಂಚಲನ?
ಸರ್.
ಯಾಕಂದ್ರೆ ಇವರು ಲಾಠಿ ಬಿಟ್ ಮಾಡಿ ಅಂತ ಒಂದ್ ಕಡೆ ಪಟ್ಟು ಹಿಡಿತಾ ಇದ್ದಾರೆ. ಆಲ್ರೆಡಿ ಇಲ್ಲಿ DC ಆಫೀಸಲ್ಲಿ ಸಭೆ ರದ್ದಾಯ್ತು, ನೆಕ್ಸ್ಟ್ ಈಗ ಇನ್ನೊಂದು ಡೇಟ್ ಕೊಟ್ಟಿದ್ದಾರೆ, ಅಲ್ಲೂ ಕೂಡ ಅದೇ ಪಟ್ಟಕ್ಕೆ ಸ್ಟಿಕ್ ಆನ್ ಆಗ್ತಾ ಇದ್ದಾರೆ.
ಗೊಂದಲ ಯಾರು ಸೃಷ್ಟಿ ಮಾಡ್ತಾ ಇದಾರಣ್ಣ?
ಒಂದ್ ನಿಮಿಷ, ನನ್ನ ಪ್ರಶ್ನೆ ಸ್ಟಿಕ್ ಆನ್ ಆಗ್ತಾ ಇದ್ದಾರೆ. ಹೀಗಾದ್ರೆ ಇದಕ್ಕೆ ಅಂತ್ಯ ಯಾವಾಗ?
ಕನ್ಕ್ಲೂಸ್ ಹೆಂಗೆ?
ಈಗ ಗೊಂದಲ ಸೃಷ್ಟಿ ಮಾಡ್ತಾ ಇರೋದು ಯಾರು? ಇವಾಗಲೇ ಆಗ್ಬೇಕು, ಇವಾಗೇ ಮಾಡಿ ತೋರಿಸ್ತೀನಿ, ಬರ್ಲಿ, ಯಾರು ಬರ್ತಾರೆ ಬರ್ಲಿ.
ಅಲ್ಲ, ಲಾಠಿ ಎಲ್ಲಾ ಕಡೆ ಹಿಡಿತಾರೆ, ಚಿತ್ತಾಪುರದಲ್ಲಿ ಹಿಡಿಯೋದ್ರಿಂದ ಏನ್ ಸಮಸ್ಯೆ ಅಂತ?
ಚಿತ್ತಾಪುರ್ನಲ್ಲಿ ಕಾನೂನಿದೆ, ಬೇರೆ ಕಡೆ ಕಾನೂನು ಇದೆ. ಆದ್ರೆ ಸರಿಯಾಗಿ ಅದೇನಾಗಿತ್ತು, ಇಷ್ಟು ದಿನ ಯಾರು ಕೇಳಿರ್ಲಿಲ್ಲ. ಸುಮ್ಮನೆ ಹೋಗ್ತಾರೆ ಬರ್ತಾರೆ ಅಂತಿದ್ರೆ ಓಕೆ. ಯಾವಾಗ ನಮ್ಮ ಹುಡುಗರ ಭವಿಷ್ಯ ಹಿಂಗೆ ಹಾಳಾಗ.